ಸಾವು ಇಲ್ಲ ಸಹಜ ಸಾವು ಅನ್ನೋದು ಬೇರೆ, ಬಟ್ ಈ ಥರ ಒಂದು ಸಾವು ಅನ್ನೋದು ತುಂಬ ಯಾರ ಕೈಲೂ ಅರಗಿಸ್ಕೊಳಕ್ಕಾಗಲ್ಲ. ಹೌದು, ಸೌಜನ್ಯ ವಿಷಯ ತುಂಬ ಲೇಟ್ ಆಗ್ತಾ ಇದೆ ಒಂದು ನ್ಯಾಯ ಸಿಗೋದಕ್ಕೆ, ಬಟ್ ತುಂಬ ದೊಡ್ಡದಾಗೆ ನ್ಯಾಯ ಸಿಗುತ್ತೆ. ಅದಾಗಲೇ ಬಾಡಿಗಳೆಲ್ಲ ಸಿಗ್ತಾ ಬರ್ತಾ ಇದೆ ನಮ್ಗೆ ಗೊತ್ತಿರೋ ಒಂದು ಮಾಹಿತಿಗಳ ಪ್ರಕಾರ. ಅವನೊಬ್ಬ ಕೂಲಿಗೆ ವಾಚ್ಮ್ಯಾನ್ ಆಗಿರಲಿ, ಇಲ್ಲ ದೊಡ್ಡ ತುಂಬ ಆಗರ್ಭ ಶ್ರೀಮಂತ ಆಗಿರಲಿ, ಯಾವನೇ ಆಗಿರಲಿ ಶಿಕ್ಷೆ ಆಗಲೇಬೇಕು. ಇದಕ್ಕೆ ಯಾರು ಮಾಡಿದ್ದಾರೆ ಅಂತ ಒಬ್ಬ ಸಿಗಾಕೊಂಡ್ರು ಆಟೋಮೆಟಿಕ್ಲಿ Soujanya Case ಅಲ್ಲಿ ಕನೆಕ್ಟ್ ಆಗುತ್ತೆ. ಸೊ ಆವತ್ತಿನ ದಿವಸ ನಾವೆಲ್ಲ ದೀಪಾವಳಿ ಮಾಡಕ್ಕೆ ನಾವು ವೇಟ್ ಮಾಡ್ತಾ ಇದ್ದೀವಿ. ನ್ಯಾಯ ಸಿಗೋರ್ಗು ಹೊಡೆದಾಡ, ಸಿಗೋರ್ಗು ಹೊಡೆದಾಡ.
ಎಸ್ ವೀಕ್ಷಕರೇ ನಮಸ್ಕಾರ, ನಾನು ಪ್ರಶಾಂತ್. ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ಒಂದಷ್ಟು ಡೆವಲಪ್ಮೆಂಟ್ಗಳನ್ನು ತಾವೆಲ್ಲರೂ ಕೂಡ ತುಂಬ ಕುತೂಹಲದಿಂದ ಅಷ್ಟೇ ಗಂಭೀರವಾಗಿ ನೋಡ್ತಾ ಇದ್ದೀರಿ ಅಂತ ಅಂದ್ಕೊಳ್ತೀನಿ. ಒಂದು ಕಡೆ SITಯ ತನಿಖೆ ಆಗ್ತಿರುವಂಥದ್ದು, ದೂರುದಾರ ಅಥವಾ ಸಾಕ್ಷಿದಾರ ಅನ್ನುವಂಥ ವ್ಯಕ್ತಿ ಏನಿದ್ದಾನೆ ಇಲ್ಲಿ ಬಂದಿರುವಂಥದ್ದು, ಆತ ಹೇಳಿದಂಥ ಸ್ಥಳದಲ್ಲಿ SIT ಏನಿದೆ ಉತ್ಖನನ ಕಾರ್ಯಗಳನ್ನು ಮಾಡ್ತಿದೆ. ಅಂದರೆ ಒಂದಷ್ಟು ಅಸ್ಥಿಪಂಜರಗಳನ್ನು ಆತ ತಾನು ಹೇಳಿದ್ದ ಮೃತದೇಹಗಳನ್ನು ಈ ಒಂದು ಪಾಯಿಂಟ್ಗಳಲ್ಲಿ ಹೂತಾಕಿದ್ದೀನಿ ಅಂತೇಳಿ ಆ ಸ್ಥಳಗಳಲ್ಲಿ ನಡೀತಾ ಇರುವಂಥದ್ದು. ಈ ಒಂದು ಸಂದರ್ಭದಲ್ಲಿ ಒಂದು ಸೌಜನ್ಯ ಅನ್ನುವಂಥ ಹುಡುಗಿ ಏನಿದ್ಲು ಈ ಒಂದು ಸ್ಥಳದಲ್ಲೇ ಆಕೆ ಕೂಡ ಅತ್ಯಾಚಾರ ಆಗಿ ಬರ್ಬರವಾಗಿ ಕೊಲೆಯಾಗಿರುವಂಥದ್ದು. ಹಾಗಾಗಿ ಆ ತಾಯಿಯ, ಸೌಜನ್ಯಳ ತಾಯಿ ಏನಿದ್ದಾಳೆ, ಈ ಕ್ಷಣಕ್ಕೂ ಕೂಡ ಕಣ್ಣೀರನ್ನು ಇಡ್ತಿದ್ದಾರೆ. ನನ್ನ ಮಗಳ ಸಾವಿಗೆ ಈ ಕ್ಷಣಕ್ಕೂ ಕೂಡ ನ್ಯಾಯ ಸಿಕ್ಕಿಲ್ಲ ಅಲ್ವಾ, ಆರೋಪಿಗಳಿಗೆ ಶಿಕ್ಷೆ ಆಗಲಿಲ್ಲ ಅಲ್ವಾ ಅನ್ನುವಂಥ ನೋವನ್ನು ಪಡ್ತಿರುವಂಥದ್ದು. ಹಾಗಾಗಿ ಹೆದರಬೇಡಿ ತಾಯಿ, ನಿಮ್ಮ ಜೊತೆ ನಾನು ಕೂಡ ಇದ್ದೀನಿ ಅಂದ್ಕೊಂಡು ಇವತ್ತು ಬಿಗ್ ಬಾಸ್ನ ಕಳೆದ ಬಾರಿಯ ಕಂಟೆಸ್ಟೆಂಟ್ ಆಗಿರುವಂಥ ರಜತ್ ಅವರು ಕೂಡ ಸೌಜನ್ಯ ಅವರ ಮನೆಗೆ ಭೇಟಿ ಕೊಟ್ಟಿರುವಂಥದ್ದು, ತಾಯಿಗೆ ಧೈರ್ಯವನ್ನು ಹೇಳಿರುವಂಥದ್ದು, ಸಾಂತ್ವನವನ್ನು ಹೇಳಿರುವಂಥದ್ದು. ಸ್ವತಃ ನನ್ನ ಜೊತೆ ಈಗ ರಜತ್ ಅವರಿದ್ದೇನೆ, ನಾನು ಅವ್ರನ್ನೇ ಕೇಳ್ತೀನಿ. ಹೇಳಿ ರಜತ್ ಅವರೇ, ಒಂದು ಕಡೆ ಅಲ್ಲಿ ಒಂದು ಎನ್ಕ್ವೈರಿ ನಡೀತಿದೆ, ಆ ಮಧ್ಯದಲ್ಲಿ ಈ ತಾಯಿ ತುಂಬ ದುಃಖಿಸ್ತಾ ಇದ್ದಾರೆ. ಯಾಕೆಂದರೆ ನನ್ನ ಮಗಳ ಸಾವಿಗೆ ಈ ಕ್ಷಣದವರೆಗೂ ಕೂಡ ನ್ಯಾಯ ಸಿಕ್ಕಿಲ್ಲ, ಆರೋಪಿಗಳು ಯಾರು ಅಂತೇಳಿ ಈ ವ್ಯವಸ್ಥೆ ಪತ್ತೆ ಮಾಡಿಲ್ಲ. ಹಾಗಾಗಿ ಈ ಕ್ಷಣಕ್ಕೂ ಕೂಡ ಅವರು ಆ ದುಃಖವನ್ನು ತೋಡ್ಕೊಳ್ತಿದ್ದಾರೆ. ಈ ಸಂದರ್ಭದಲ್ಲಿ ತಾವು ಬಂದಿದ್ದೀರಿ, ಯಾವ ರೀತಿ ಸಾಂತ್ವನ ಹೇಳಿದ್ದೆ ನಾನು?
ಸರ್, ಅದೇ ಪ್ರತಿಯೊಂದು ತಾಯಿಗೂ ಆ ನೋವು ಅನ್ನೋದು ಇದ್ದೇ ಇರುತ್ತೆ. ಯಾಕಂದರೆ ಸಾವು ಇಲ್ಲ ಸಹಜ ಸಾವು ಅನ್ನೋದು ಬೇರೆ, ಬಟ್ ಈ ಥರ ಒಂದು ಸಾವು ಅನ್ನೋದು ತುಂಬ ಯಾರ ಕೈಲೂ ಅರಗಿಸ್ಕೊಳಕ್ಕಾಗಲ್ಲ. ನಮ್ಮ ಕೈಲೇ ಆಗಲ್ಲ ಅಂದಾಗ ಹೆತ್ತು ಹೊತ್ತು ಸಾಕಿ ಅಂಥ ಸುಂದರವಾದ ಒಂದು ಹುಡುಗಿನ ಆ ಥರ ಒಂದು ಸ್ಥಿತಿಲಿ ನೋಡೋಕ್ಕೆ ಯಾವ ಥರ ತೊಗೊಳಕ್ಕಾಗತ್ತೆ? ಸೊ ಹಂಗಿದ್ದಾಗ ನನಗೆ ಪರ್ಸ್ನಲಿ ಅನಿಸಿದ್ದು, ಹೌದು ಸೌಜನ್ಯ ವಿಷಯ ತುಂಬ ಲೇಟ್ ಆಗ್ತಾಯಿದೆ ಒಂದು ನ್ಯಾಯ ಸಿಗೋದಕ್ಕೆ, ಬಟ್ಟು ತುಂಬ ದೊಡ್ಡದಾಗೆ ನ್ಯಾಯ ಸಿಗುತ್ತೆ. ಅದಕ್ಕೆ ಸಾಕ್ಷಿ ಇವತ್ತು SIT ಅವ್ರು ನಿಂತ್ಕೊಂಡು ಅಲ್ಲಿ ತನಿಖೆ ಮಾಡ್ತಾ ಇದ್ದಾರೆ. ನಮ್ಮ ಒಂದು ಕಾನೂನಿನ ಮೇಲೆ, ನಮ್ಮ ಒಂದು ಪೊಲೀಸ್ ಅಧಿಕಾರಿಗಳ ಮೇಲೆ ಅಪಾರವಾದ ಗೌರವ ಇದೆ, ನಂಬಿಕೆ ಇದೆ. ಇದಕ್ಕೊಂದು ಡೆಫಿನೆಟಾಗಿ ಒಂದು ಒಳ್ಳೆ ರೀತಿ ಒಂದು ಇದು ಜಸ್ಟಿಸ್ ಕೊಡ್ತಾರೆ ಅಂತ ನಾನಂತೂ ನಂಬಿದ್ದೀನಿ. ಯಾಕಂದರೆ ಇವಾಗಲೇ ಬಾಡಿಗಳೆಲ್ಲ ಸಿಗ್ತಾ ಬರ್ತಾ ಇದೆ ನಮ್ಗೆ ಗೊತ್ತಿರೋ ಒಂದು ಮಾಹಿತಿಗಳ ಪ್ರಕಾರ. ಸೊ ಮೈಟ್ ಬಿ ಸೌಜನ್ಯ ವಿಷಯ ಇದೊಂದು ಸ್ಪಾರ್ಕ್ ಅಂತ ಸ್ಟಾರ್ಟ್ ಆಗಿರೋದು, ತಡ ಆಗಿದೆ, ಬಟ್ ಆದರೆ ನ್ಯಾಯ ಮಾತ್ರ ತುಂಬ ದೊಡ್ಡ ಮಟ್ಟದಲ್ಲಿ ಸಿಗುತ್ತೆ. ಆಮೇಲೆ ಇದಕ್ಕೆ ಯಾರು ಇದರಿಂದ ಕೈವಾಡ ಇದ್ದಾರೋ ಏರೋ ನಮಗೆ ಗೊತ್ತಿಲ್ಲ, ರೈಟ್? ಸೊ ನಾನು ನಂಬೋದೇನು ಅಂದರೆ, ಅವನೊಬ್ಬ ಕೂಲಿ ಇವನು ವಾಚ್ಮ್ಯಾನ್ ಆಗಿರಲಿ, ಇಲ್ಲ ದೊಡ್ಡ ತುಂಬ ಆಗರ್ಭ ಶ್ರೀಮಂತ ಆಗಿರಲಿ, ಯಾವನೇ ಆಗಿದ್ರೂ ಶಿಕ್ಷೆ ಆಗಲೇಬೇಕು. ಇದಕ್ಕೆ ನಾವು ಜೊತೆಗೆ ನಿಂತ್ಕೊಂಡಿದ್ದೀವಿ. ಏನೇ ಆಗಿದ್ರೂ ಆ ತಾಯಿ ಜೊತೆ ನಾವಿರ್ತೀವಿ. ಸೌಜನ್ಯ ತಾಯಿ ಜೊತೆ ಮಾತ್ರ ಅಲ್ಲ, ಈ ಥರ ಹಲವಾರು ಹೆಣ್ಮಕ್ಳನ್ನ ಹೂತಾಕಿದ್ದಾರೆ. ಸೊ ಯಾರ್ಯಾರು ಈ ಥರ ಇದರಲ್ಲಿ ಕಷ್ಟಪಡ್ತಿದ್ದಾರೋ ಅವ್ರ ಜೊತೆ ನಾವಿದ್ದೀವಿ. ಏನೇ ಆದರೂ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಆದರೆ SIT ತನಿಖೆಯಲ್ಲಿ ಈ ಒಂದು ಕೇಸ್ ಏನಿದೆ, ಸೌಜನ್ಯ ಕೇಸನ್ನು ತಗೊಂಡಿಲ್ಲ. ಸ್ವತಃ ಗೃಹ ಮಂತ್ರಿಯವರು ಹೇಳಿದ್ದಾರೆ, ಸೌಜನ್ಯ ಕೇಸ್ ಏನಿದೆ ಅದು SITಯ ತನಿಖೆಗೆ ವ್ಯಾಪ್ತಿಗೆ ಬರೋದಿಲ್ಲ, ಅದನ್ನು ಬಿಟ್ಟು ನೀವು ತನಿಖೆಯನ್ನು ನಡೆಸಿ ಅಂತೇಳಿ. ಹಾಗಾದರೆ ಇವರಿಗೆ ಯಾವ ರೀತಿಯಾಗಿ ನ್ಯಾಯ ಸಿಗುತ್ತೆ ಅಂತೇಳಿ ನೀವು ಅಂದ್ಕೊಳ್ತೀರಿ?
ಸರ್, ಇವಾಗ ಇಷ್ಟು ಜನದ್ದು ಸಿಕ್ಕಿದ ತಕ್ಷಣ ನ್ಯಾಯ ಆಟೋಮೆಟಿಕ್ಲಿ ಸೌಜನ್ಯಕ್ಕೆ ಸಿಕ್ಕಿದಾಗಲೇ ಅದು. ಸೊ ನಾವು ಅದು 100% ರೈಸ್ ಅಲ್ಲ ಸರ್, ಮುಕ್ತಿನೇ ಸಿಕ್ಬಿಡುತ್ತೆ.
ಈ ಕೇಸ್ ಕೂಡ ರೈಸ್ ಆಗುತ್ತೆ ಅಂತ.
ಯಾಕೆಂದರೆ ಇಷ್ಟು ಇಷ್ಟು ತನಿಖೆ ನಡೀತಾ ಇದೆ, ಇಷ್ಟು ಎಲ್ಲ ತೆಗಿತಾ ಇದ್ದಾರೆ ಅಂದಾಗ ಇದಕ್ಕೆ ಯಾರು ಮಾಡಿದ್ದಾರೆ ಅಂತ ಒಬ್ಬ ಸಿಗಾಕೊಂಡ್ರು ಆಟೋಮೆಟಿಕ್ಲಿ ಸೌಜನ್ಯ ಕೇಸು ಅಲ್ಲಿ ಕನೆಕ್ಟ್ ಆಗುತ್ತೆ. ಸೊ ಆವತ್ತಿನ ದಿವಸ ನಾವೆಲ್ಲ ದೀಪಾವಳಿ ಮಾಡೋಕ್ಕೆ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಒಟ್ಟಿನಲ್ಲಿ ಆಗೋ ಜಸ್ಟಿಸು ನ್ಯಾಯವಾಗಲಿ ಅಂತ ನಾನು ಕೇಳ್ಕೊತೀನಿ ಅಷ್ಟೇ
ಸಹಜವಾಗಿ ಒಂದಷ್ಟು ನಿಮಗೆ ಗೊತ್ತಿದೆ, ರಜತ್ ಅಂದರೆ ಒಂದು ರೀತಿ ಬೇರೆ ರೀತಿ, ಅಂದರೆ ಏನೇ ಇದ್ದರೂ ಕೂಡ ಇದ್ದಂಗೆ ಹೇಳುವಂಥ ವ್ಯಕ್ತಿತ್ವ ಅಂತೇಳಿ. ಸೊ ಆ ಒಂದು ಸಂದರ್ಭದಲ್ಲಿ ಈ ಕುಟುಂಬದ ಜೊತೆ ನಿಲ್ಲಬೇಕು ಅಂತ ನಿಮಗೆ ಯಾಕೆ ಅನ್ನಿಸ್ತಾ ಅನ್ನುವಂಥದ್ದು?
ಸರ್. ಅದೇ ನಾನು ಹೇಳ್ದಂಗೆ ಆಗಲೇ ಆ ತಾಯಿಗೂ ಅದನ್ನೇ ಹೇಳಿದೆ. ನಾನು ಫಸ್ಟ್ ಈ ವಿಷಯಕ್ಕೆ ಬರೋಕ್ಕಿಂತ ಮುಂಚೆ ನಾನು ಸ್ವಲ್ಪ ಹಿಂಜರಿದೆ, ಬೇಡ ಸುಮ್ಮನೆ ಯಾಕೆ, ಆಮೇಲೆ ಮಾತಾಡೋರು ಒಂಥರ ಬೇರೆ ಥರ ಮಾತಾಡ್ತಾರೆ, ಯಾಕೆಂದರೆ ಏನೋ ಪಬ್ಲಿಸಿಟಿಗೋ ಅದೋ ಇದೋ. ನನಗಾಗಲೇ ಹೆಸರಿದೆ ಸರ್, ನನ್ನ ಇದರಿಂದ ಏನೂ ತೊಗೊಬೇಕಾಗಿರೋ ಅವಶ್ಯಕತೆ ಇಲ್ಲ. ಬಟ್ ನನಗೆ ತುಂಬ ಬೇಕಾಗಿರೋರು ಒಂದು ಸತಿ ಒಂದು ಮಾತು ಹೇಳಿದ್ರು, ಇದೇ ನಮಗಾಗಿದ್ರೆ ಈ ಥರ ನೀನು ಮಾತಾಡ್ತಾ ಇದ್ದ, ಸುಮ್ಮನೆ ಕೂರ್ತಿದ್ದ ಅಂತ. ಅವಾಗ ನನಗನ್ಸಿದ್ದು ಕರೆಕ್ಟ್ ಅಲ್ವಾ, ನನಗೆ ಒಂದು ತಂಗಿ ಇದ್ದಿದ್ದಾಗಲಿ, ಇಲ್ಲ ನನಗೆ ಒಂದು ಹೆಂಡ್ತಿನೋ ಮತ್ತೊಬ್ಬರು ಮಗದೊಂದು ಇದ್ದಾಗ ನಮ್ಮವ್ರಿಗೆ ಈ ಥರ ಆಯಿತು ಅಂದಾಗ ನಾವು ಬಿಡ್ತಿದ್ವಾ? ಸೊ ನನ್ನ ತಂಗಿಗೆ ಆಗಿರೋ ಥರ ಭಾವಿಸಿ ನಾನು ಬಂದಿದ್ದೀನಿ ಇವತ್ತು. ಸೊ ಆ ತಂಗಿಗೆ ನ್ಯಾಯ ಕೊಡ್ಸೋಕೆ ಏನೇನು ಪ್ರಯತ್ನ ಪಡಬೇಕು ಅದನ್ನು ನಾವು ಪಡ್ತೀವಿ.
ಮತ್ತು ಒಂದಷ್ಟು ಸೆಲೆಬ್ರಿಟಿಗಳು ಇಂಥ ವಿಚಾರಗಳಲ್ಲಿ ಸ್ವಲ್ಪ ಅಂತರವನ್ನು ಕಾಯ್ಕೊಳ್ತಾರೆ, ಯಾಕೆ ಬೇಕು ನೀವು ಹೇಳಿದ್ರಿ. ಸೊ ಈ ವಿಚಾರ ಏನಕ್ಕೆ ಬೇಕು? ಒಂದು ಕಡೆ ಒಂದಷ್ಟು ಪರ ಮಾತಾಡ್ತಾರೆ, ಇನ್ನೊಂದಷ್ಟು ವರ್ಗ ವಿರೋಧವನ್ನು ಮಾಡ್ತಾರೆ, ಅವನ್ನೆಲ್ಲ ಯಾಕೆ ಕಟ್ಕೋಬೇಕು? ಸೊ ಯಾವುದಕ್ಕೂ ನಾವು ಒಂದು ಸೇಫರ್ ಸೈಡ್ ಇರೋಣ ಅಂತ ಹೇಳ್ಕೊಂಡು ತುಂಬ ಜನ ಯೋಚನೆ ಮಾಡ್ತಾರೆ. ಅದನ್ನು ಮೀರಿ ಇವತ್ತು ನೀವು ಬಂದಿದ್ದೀರಿ. ಏನಾದರೂ ಮುಂದೆ ಟೀಕೆ ಟಿಪ್ಪಣಿಗಳು ಬಂದರೂ ಕೂಡ ಅದನ್ನೆಲ್ಲ ಫೇಸ್ ಮಾಡಬೇಕು ಅನ್ನುವಂಥದ್ದೆಲ್ಲ ಕೂಡ ನಿಮಗೆ ಗೊತ್ತಿರುತ್ತೆ. ಸೊ ಆ ಒಂದು ಇದನ್ನು ಹೇಗೆ ನಿರ್ಧಾರ ಕೈಗೊಳ್ತೀರಿ?
ಇಲ್ಲ ಸರ್, ನನಗೆ ಗೊತ್ತಿರೋ ಪ್ರಕಾರ ಕಾವ್ಯನೂ ಮಾತಾಡಿದ್ರು ರೀಸೆಂಟಾಗಿ ನನ್ನ ಇದ್ರ ಬಗ್ಗೆ, ತುಂಬ ಖುಷಿ ಆಗುತ್ತೆ. ಕೆಲವೊಂದು ಜನ ಸ್ಟ್ಯಾಂಡ್ ತೊಗೊತಾ ಇದ್ದಾರೆ, ಇನ್ನು ಕೆಲವೊಂದು ಜನ ಸ್ವಲ್ಪ ಬೇರೆ ಸುದ್ದಿಗಳು ಬ್ಯುಸಿ ಆಗಿದ್ದಾರೆ. ಬೇರೆಯವ್ರ ಕೂದಲು ಕೈ ಹಾಕೋದಾಗಲಿ ಮತ್ತೊಬ್ಬರು ಕೈ ಹಾಕೋದಾಗಲಿ ತುಂಬ ಬ್ಯುಸಿ ಆಗಿದ್ದಾರೆ. ಅಂಥ ಕೆಲಸಗಳು ಅವ್ರು ಮಾಡ್ಕೊಂಡು ಹೋಗಲಿ, ನಮಗೇನು ಕರೆಕ್ಟ್ ಅನ್ಸುತ್ತೋ ನಾವು ಅಂಥ ಕೆಲಸ ಮಾಡೋಕ್ಕೆ ಬಂದಿದ್ದೀವಿ ಸರ್.
ಯಾವ ರೀತಿಯಾಗಿ ಈಗ ನಿಮಗೆ ಗೊತ್ತಿದೆ, ತಾಯಿ ಕೂಡ ಈ ಕ್ಷಣಕ್ಕೂ ಕೂಡ ನನಗೆ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕುಟುಂಬ ಜೊತೆ ಯಾವ ರೀತಿಯಾಗಿ ನೀವು ನಿಂತ್ಕೊಳ್ತೀರಿ ಅನ್ನೋ
ನ್ಯಾಯ ಸಿಗೋವರೆಗೂ ಹೊಡೆದಾಡ್ತೀವಿ ಸರ್.
Thank you sir.
S, ಇವಿಷ್ಟು ರಜತ್ ಅವರ ಮಾತುಗಳು. ಖಂಡಿತವಾಗಿಯೂ ತಾಯಿ, ಈ ಒಂದು ತಾಯಿಯ ಜೊತೆ ನಾನು ಕೂಡ ಇರ್ತೇನೆ. ಸೌಜನ್ಯಳ ಏನೊಂದು ಆರೋಪಿಗಳಿದ್ದಾಳೆ, ಕೊಂದಂಥ ಆರೋಪಿಗಳಿಗೆ ಶಿಕ್ಷೆ ಆಗೋ ತನಕ ನಾನು ಇರ್ತೇನೆ ಅನ್ನುವಂಥ ಮಾತುಗಳನ್ನು ರಜತ್ ಹೇಳಿರುವಂಥದ್ದು. ವಿಡಿಯೋ ಜರ್ನಲಿಸ್ಟ್ ಅನಿಲ್ ಜೊತೆ ನಾನು ಪ್ರಶಾಂತ್, public impact, Dharmasthala.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.com ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇನೆ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.